ಭರ್ಜರಿ ಬ್ಯಾಚುಲರ್ಸಲ್ಲಿರೋ ಗಾಯಕ ಸುನಿಲ್ ಮತ್ತು ಅಮ್ರಿಟಾ ಸೀರಿಯಸ್ ಆಗಿಯೇ ಲವ್ ಮಾಡ್ತಿದ್ದಾರೆ ಅನ್ನಿಸ್ತಾ ಇದೆ. ಈ ಡೌಟ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೂ ಬಂದಾಗಿದೆ. ಆರಂಭದಿಂದಲೂ ಈ ಒಂದು ಮಾತು ಹೇಳ್ತಾನೆ ಇದ್ದಾರೆ. ಭಾನುವಾರ ಎಪಿಸೋಡಲ್ಲೂ ಇದು ರಿಪೀಟ್ ಆಗಿದೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಇವರನ್ನ ನೋಡಿದರೆ ಲವರ್ಸ್ ಅನ್ನಿಸ್ತಾರೆ. ಇಡೀ ಶೋ ಮುಗಿಯೋ ಹೊತ್ತಿಗೆ ಮದುವೆ ಮಾಡಿ ಕಳಿಸಬೇಕಾಗುತ್ತದೆಯೋ ಏನೋ ಅನ್ನುವ ಮಾತನ್ನೇ ಹೇಳಿದ್ದಾರೆ. ಇದಕ್ಕೆ ಪೂರಕ ಅನ್ನುವ ಹಾಗೆ ಸುನಿಲ್ ಮತ್ತು ಅಮ್ರಿಟಾ ನಡೆದುಕೊಂಡಿದ್ದಾರೆ. ಗಾಯಕ ಸುನಿಲ್ ಉತ್ತರ ಕರ್ನಾಟಕದವರೇ ಆಗಿದ್ದಾರೆ. ಈ ಕಡೆ ಹೆಣ್ಣು ಮಕ್ಕಳು ಉಡುವ ಸೀರೆಯನ್ನ ಸುನಿಲ್ ಅಮ್ರಿಟಾಗೆ ಕೊಟ್ಟಿದ್ದಾರೆ. ಅದಕ್ಕೂ ಹೆಚ್ಚಾಗಿ ಈ ಸೀರೆ ಸುನಿಲ್ ಅಮ್ಮ ತಮ್ಮ ಮದುವೆಯಲ್ಲಿ ಉಟ್ಟಿರೋದೇ ಆಗಿದೆ. ವಿಶೇಷ ಸೀರೆಯನ್ನ ಉಟ್ಟುಕೊಂಡು ಅಮ್ರಿಟಾ ವೇದಿಕೆ ಮೇಲೆ ಬಂದರೆ ಸುನಿಲ್ ಉತ್ತರ ಕರ್ನಾಟಕ ಶೈಲಿಯ ಉಡುಪು ತೊಟ್ಟು ಆಗಮಿಸಿದರು. ನನ್ನ ಡ್ರೀಮ್ ಗರ್ಲ್ ಹೀಗೆ ಇರಬೇಕು ಅನ್ನೋದೇ ಈ ವಾರದ ಕಾನ್ಸೆಪ್ಟ್ ಆಗಿತ್ತು. ಅದಕ್ಕೇನೆ ಸುನಿಲ್ ಅಮ್ರಿಟಾಗೆ ತನ್ನ ಅಮ್ಮನ ಸೀರೆ ಕೊಟ್ಟಿದ್ರು. ಹಾಗೆ ಸೀರೆ ಉಟ್ಟು ಅಮ್ರಿಟಾ ಸ್ಪೆಷಲ್ ಫೀಲಿಂಗಲ್ಲೂ ಇದ್ರು. ಇದೇ ಸಮಯದಲ್ಲಿಯೇ ನಿರೂಪಕ ನಿರಂಜನ್ ದೇಶಪಾಂಡೆ ಕಾಲೆಳಿತಾ ಇದ್ರು. ಹೀಗೆ ಕೇಳ್ತಾನೆ ಇದ್ದ ನಿರಂಜನ್, ಏನು ವಿಷಯ, ನಿಮ್ಮ ಡ್ರೀಮ್ ಗರ್ಲ್ ಹೀಗೆ ಇರಬೇಕು ಅಂತೀಯ, ಆದರೆ ಅಮ್ರಿಟಾಗೆ ಅಮ್ಮನ ಸೀರೆ ಕೊಟ್ಟೆ, ಆದರೆ ನಿಮ್ಮ ಡ್ರೀಮ್ ಗರ್ಲ್ಗೆ ಏನು ಕೊಡ್ತೀಯಾ ಅಂತಲೇ ಕೇಳಿದರು. ಆಗ ಸುನೀಲ್, ಈ ರೀತಿ ಹುಡುಗಿ ಸಿಕ್ಕರೆ ಅವಳಿಗೆ ಕೊಡ್ತೀನಿ ಅಂತಾನೆ ಹೇಳಿದರು. ಇಲ್ಲಾಂದರೆ ಇವರನ್ನೇ ಕರೆದುಕೊಂಡು ಹೋಗ್ತೀನಿ ಅಂತಲೇ ಹೇಳಿದರು. ಇದರ ಮಧ್ಯೆ ಇನ್ನೂ ಒಂದು ವಿಷಯ ಬಂತು. ನಿನ್ನ ಡ್ರೀಮ್ ಗರ್ಲ್ಗೆ ಯಾವ ಹಾಡನ್ನ ಹಾಡ್ತೀಯಾ ಅಂತಲೇ ನಿರಂಜನ್ ಕೇಳಿದ್ರು. ಗಾಯಕ ಸುನಿಲ್ ಹಾಡಿದ್ರು. ಅದು ಲವ್ ಸಾಂಗ್ ಆಗಿತ್ತು. ಮನದಲ್ಲಿರೋ ಪ್ರೀತಿಯನ್ನೇ ಹಾಡಿನ ಮೂಲಕವೇ ಹೇಳಿದಂತೇನೂ ಇತ್ತು. ಪ್ರೀತಿಸುವೆ ಮಿತಿ ಮೀರಿ ಪ್ರೀತಿಸುವೆ, ಹೌದು, ಇದೇ ಹಾಡನ್ನ ಸುನಿಲ್ ಹಾಡಿದ್ರು. ಅಮ್ರಿಟಾ ಅವರನ್ನ ನೋಡಿಕೊಂಡೇ ಹಾಡಿದ್ರು. ಈ ಹಾಡನ್ನ ಭಾವ ತುಂಬಿಯೇ ಹಾಡಿದ್ರು. ಕೌಸಲ್ಯ ಸುಪ್ರಜಾ ರಾಮ ಚಿತ್ರದ ಈ ಗೀತೆ ಎಲ್ಲರೂ ಒಂದು ರೀತಿ ಎಂಜಾಯ್ ಮಾಡಿದರೆ, ಜಡ್ಜ್ ರಚಿತಾ ರಾಮ್ ತುಂಬಾನೇ ಆಸಕ್ತಿಯಿಂದಲೇ ಸುನಿಲ್ ಮತ್ತು ಅಮ್ರಿಟಾ ಅವರನ್ನ ನೋಡ್ತಾ ಇದ್ರು. ಇದನ್ನ ನೋಡ್ತಾನೆ ಇದ್ದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ತಮ್ಮ ಅಭಿಪ್ರಾಯವನ್ನ ಹೇಳಿದರು. ಇವರನ್ನ ನೋಡಿದರೆ ಲವರ್ಸ್ ಥರವೇ ಕಾಣಿಸ್ತಾರೆ, ಬಹುಶಃ ಶೋ ಮುಗಿದ ಮೇಲೆ ಮದುವೆ ಮಾಡಬೇಕಾಗುತ್ತದೆಯೋ ಏನೋ ಅಂತಾನೆ ಹೇಳಿದರು. ಹಾಗೇನೆ ವೇದಿಕೆ ಮೇಲೆ ಗಾಯಕ ಸುನಿಲ್ ಸ್ನೇಹಿತರು ಬಂದಿದ್ರು. ಅವರಿಗೂ ಈ ಜೋಡಿ ಮೇಲೆ ಒಂದು ಡೌಟ್ ಇದೆ ಅನ್ನೋ ಅರ್ಥದಲ್ಲಿಯೇ ಹೇಳಿಕೊಂಡ್ರು. ಆದರೆ ಸುನಿಲ್ ಆಗಲಿ ಅಥವಾ ಅಮ್ರಿಟಾ ಆಗಲಿ ಎಲ್ಲೂ ತಾವು ಲವ್ ಮಾಡಿದ್ದೇವೆ ಅಂತ ಹೇಳಿಕೊಂಡಿಲ್ಲ ಅಂತಾನೆ ಹೇಳಬಹುದು.